ಅದಕ್ಕೆ ಎಲ್ಲ ಯೋಚನೆ ಮಾಡ್ತಾ ಇರ್ತೀನಿ.
ಮುಂದೆ ಕೇಳು.
ಏನಾದರೂ ಏನಾದರೂ ಮಾಡಿ ಏನಾದರೂ ಮಾಡಿ ಅವನ ಮೈಂಡ್ನ ಡೈವರ್ಟ್ ಆಗೋ ಥರ ಮಾಡಬೇಕು.
ಹಾಂ,
ಅವನ ಟೆನ್ಷನ್ನ ಕಡಿಮೆ ಮಾಡಬೇಕು, ಕೂಲಾಗಿರೋ ಥರ ಮಾಡಬೇಕು.
ಕೂಲ್ ಮಾಡಬೇಕು. ಕೂಲ್ ಮಾಡಬೇಕು ಅಂದರೆ ಹಾಂ, ಕೂಲ್ ಡ್ರಿಂಕ್ಸ್ ಕೊಡ್ಸೋಣ, ಇಲ್ಲ ತಲೆ ಮೇಲೆ ಐಸ್ ಹಾಕೋಣ.
ಹ್ಮ್ <laughs> ಇಂಥ ಕುಪ್ಪಂಡಿ ಐಡಿಯಾಗಳೇ ಬರೋದಲ್ಲ ನಿನ್ನ ತಲೆಯಲ್ಲಿ.
ಗಂಡ ಹೆಂಡತಿ ಮದುವೆ ಆದಮೇಲೆ ಕೂಲ್ ಕೂಲಾಗಿರ್ಬೇಕು ಐಸ್ ಕ್ರೀಮ್ ಥರ. ಆದ್ರೆ ಇವರಿಬ್ರು ಮ್ಯಾಚ್ ಬಾಕ್ಸು ಮ್ಯಾಚ್ ಬಾಕ್ಸ್ ಕಡ್ಡಿ ಥರ ಯಾವಾಗಲೂ ಉರಿತಾ ಇರ್ತಾರೆ.
ಅದೇ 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 ಅಣ್ಣ ಇಬ್ರು ಹತ್ರ ಹತ್ರ ಬರ್ಬೇಕು. ಹೇಗಾದ್ರೂ ಅವರಿಬ್ರು ಹತ್ರ ಬರೋ ಥರ ಮಾಡ್ಬೇಕು.
ಹಾಂ,
ಹೇಗಾದ್ರೂ ಅವರಿಬ್ರು ಹತ್ರ ಬರೋ ಥರ ಮಾಡ್ಬೇಕು. ಅಣ್ಣ ಮತ್ತೆ ಅತ್ತಿಗೆ ಇಬ್ರು ಲವ್ವಲ್ಲಿ ಬೀಳ್ಸ್ಬೇಕು.
ಏನು
ಲವ್ವಲ್ಲಿ ಬೀಳೋ ಥರ ಮಾಡ್ಬೇಕು. ಆಗ ಯಾವಾಗಲೂ ಸುಮಾರು ದೂರ ದೂರ ಇರ್ಬೇಕು.
ಇದೆಯಾ? ಹಾಂ, ನಂಗೆ ಆರ್ಡರ್ ಮಾಡೋಣ ಮಾಡು. ಗೋಲ್ಡ್ ಕಾಫಿ, ಕೋಲ್ಡ್ ಕಾಫಿ ಕುಡಿತೀನಾ? ಸರ್ ನಮಸ್ಕಾರ ರೀ, ಆರಾಮದಿರಿ ಸರ್? ಯಾವ್ರಿ ನಿಮ್ದು?
ಬಿಜಾಪುರ.
ಬಿಜಾಪುರ. ಏನು ಮಾಡಕತ್ತೀರಿ ಇಲ್ಲಿ?
ಶೂಟಿಂಗು.
ಯಾವ್ದು ರೀ?
ಯಾವ್ದು ನಿಮ್ಮದು? ಹೇಳ್ಬಿಡ ಯಾವ್ದು.
ನಮ್ದು ಇದು ರೀ, ಮಹರ್ಷಿ ದರ್ಶನ. ಅದು ನಿಮ್ಮ ಮಹರ್ಷಿ ಗುರುಜಿನ?
ನಿಮ್ದು ಯಾವುದು?
ನಮ್ಮ ಕರಿಮಣಿ. ನಿಮ್ದು?
ಮಹರ್ಷಿ ದರ್ಶನ.
ದರ್ಶನ ಅದು ಸೀದಾ.
ಮಹರ್ಷಿ ದರ್ಶನ ಇರೋದ.
ಅದ್ಯಾವುದು?
ಬರೀ ಅದು ಒಂದ್ಸಲ ಇದು ಮಾಡ್ಕೊಬಿಡುತ್ತಾ?
ಈಗ ಇದು ಯೂಟ್ಯೂಬ್ಗೆ ಹಾಕ್ತೀನಿ ಮಗ.
ಅದೇ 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 ಅದೇ.
ಏನ್ರಿ? ಯಾಕೆ ಯಾಕೆ?
ನಿಂಗೆ ಕಾಣಿಸ್ಬಾರ್ದು.
ಅಲ್ಲಿ ಅಲ್ಲಿ ಮುಖ ಮುಚ್ಚಿದಾಯ್ತು ಸೀನು.
ಹ್ಮ್, ready.
Ready, start.
Sorry.